ಹಾಯ್ ಫ್ರೆಂಡ್ಸ್, ಬರ್ರಿ ನಾನಿವತ್ತು ಹೋಟೆಲ್ ರೀತಿ ಒಳಗೆ ಬೆಲ್ಲದ ಶಿರಾನ ಯಾವ ಥರ ಮಾಡೋದಂತ ಹೇಳ್ತೀನಿ ನೋಡ್ರಿ. ಈ ಥರ ಸಿರ ಶಿರಾ ಮಾಡೋದ್ರಿಂದ ರೀ ಇಡೀ ಒಂದು ದಿನ ಇಟ್ರೂ ಗಟ್ಟಿ ಆಗೋದಿಲ್ಲ ನೋಡ್ರಿ. ನಾನು ಈ ಶಿರಾ ಮಾಡೋದಕ್ಕೆ ಯಾವುದೇ ರೀತಿ ತುಪ್ಪನೂ ಬಳಸಿಲ್ರಿ. ಈಗ ಈ ಶಿರಾ ಮಾಡೋದಕ್ಕೆ ಏನೇನು ಬೇಕು ನೋಡೋಣ ಬರ್ರಿ. ನೋಡ್ರಿ ಫ್ರೆಂಡ್ಸ, ಈಗ ಹೋಟೆಲ್ ರೀತಿ ಒಳಗೆ ಬೆಲ್ಲದ ಶಿರಾ ಮಾಡೋದಕ್ಕೆ ಒಂದು ಬಟ್ಲ ಬಿಳಿ ರವಾ ತೊಗೊಂಡೇನ್ರಿ. ಇದು ಬಾಂಬೆ ರವಾನು ಅಂತಾರೆ, ಬಿಳಿ ರವಾನು ಅಂತಾರೆ. ಆಮೇಲೆ ಒಂದೆರಡು ಲವಂಗ ತೊಗೊಂಡೇನ್ರಿ, ಒಂದು ನಾಲ್ಕು ಏಲಕ್ಕಿ ತೊಗೊಂಡೇನ್ರಿ, ಆಮೇಲೆ ಕಟ್ ಮಾಡ್ಕೊಂಡಿರೋ ಬಾದಾಮ್ ತೊಗೊಂಡೇನ್ರಿ, ಒಂದು ನಾಲ್ಕು ಕಾಳು ಮೆಣಸು ತೊಗೊಂಡೇನ್ರಿ. ಆಮೇಲೆ ಒಂದು ಕಪ್ ರವಾ ತೊಗೊಂಡ್ರ ರೀ, ಅದ ಅಳತಿ ಒಳಗನ ಒಂದೂವರೆ ಕಪ್ ಬೆಲ್ಲ ತೊಗೋಬೇಕು ನೋಡ್ರಿ. ಈಗ ಇದನ್ನ ಹೆಂಗೆ ಮಾಡೋದು ನೋಡೋಣ ಬರ್ರಿ. ಮೊದಲಿಗೆ ಬೆಲ್ಲ ಹಾಕೋರಿ ಒಂದು ಪಾತ್ರೆ ಒಳಗೆ ರೀ. ನಾವು ಯಾವ ಕಪ್ಪಿಂದ ರವಾ ತೊಗೊಂಡಿವಲ್ರಿ, ಯಾವ ಅಳತಿಗೆ ರೀ, ಅದ ಅಳತಿ ಒಳಗೆ ರೀ ಮೂರು ಕಪ್ ನೀರು ಹಾಕೋಬೇಕು ನೋಡ್ರಿ ಬೆಲ್ಲಕ್ಕೆ. ಸೇಮ್ ಅಳತಿ ಒಳಗನ ಮೂರರಷ್ಟು ನೀರು ತೊಗೋಬೇಕು ನೋಡ್ರಿ. ಈಗ ಒಂದು ಸೈಡ್ ರೀ ಇದನ್ನ ಬೆಲ್ಲ ಕರಗಿಸ್ಕೊಳ್ಳೋದಕ್ಕೆ ಇಡೋಣ್ರಿ, ಇನ್ನೊಂದು ಸೈಡ್ ರೀ ರವಾ ಹುರ್ಕೊಳ್ಳೋಣ ನೋಡ್ರಿ. ಇಲ್ಲಿ ನೋಡ್ರಿ, ಈಗ ನೋಡ್ರಿ ಇದ ಸ್ವಲ್ಪ ಕಲರ್ ಚೇಂಜ್ ಆಗುವವರೆಗೂ ರವಾ ಹುರ್ಕೋಬೇಕು ನೋಡ್ರಿ. ರವಾ ಎಳ್ಳು ಹುರಿದಂಗೆ ಬೆಳಗ ಆಗ್ಬೇಕ್ರಿ ಇದ್ರಿ, ಅಲ್ಲಿವರೆಗೂ ಚಂದಂಗೆ ರವಾ ಹುರ್ಕೋಬೇಕ್ರಿ ಇದನ್ರಿ. ಈ ಥರ ನಾನು ಹೇಳ್ತೀನಲ್ರಿ, ಇದೇ ಥರ ನೀವು ಟಿಪ್ಸ್ ಫಾಲೋ ಮಾಡಿ ಮಾಡಿದ್ರ ರೀ ಇಡೀ ಒಂದು ದಿನ ಇಟ್ರು ಶಿರಾ ಗಟ್ಟಿ ಆಗೋದಿಲ್ಲ ನೋಡ್ರಿ. ನಾನು ಯಾವುದೇ ರೀತಿಯ ತುಪ್ಪ ಅದು ಬಳಸಿಲ್ರಿ. ಈಗ ನೋಡ್ರಿ ಇದೆಲ್ಲ ರವಾ ಹುರಿದೈತ್ರಿ, ಯಾವ ಥರ ಕಲರ್ ಚೇಂಜ್ ಆಗೈತೆ ನೋಡ್ರಿ. ಈಗ ಇದನ್ನ ಗ್ಯಾಸ ಆಫ್ ಮಾಡ್ಕೊಂಡ್ರಿ. ಈಗ ನೋಡ್ರಿ ನಾನು ಇದ ರವಾ ಒಳಗನ ಮಿಕ್ಸ್ ಮಾಡ್ಕೊಂಡು ನೋಡ್ರಿ. ಕಟ್ ಮಾಡ್ಕೊಂಡಿರೋ ಬಾದಾಮ್ ರೀ, ಒಂದೆರಡು ಗೋಡಂಬಿ ಇದ್ದು ರೀ ಅಷ್ಟ ತೊಗೊಂಡೇನ್ರಿ. ನೀವು ಬೇಕಂದ್ರೆ ಒಣ ದ್ರಾಕ್ಷಿ ಮತ್ತು ನಿಮ್ಗೆ ಯಾವ ಡ್ರೈ ಫ್ರೂಟ್ಸ್ ಇರ್ತಾವಲ್ರಿ ನಟ್ಸ್ ಅದು ಅವೆಲ್ಲ ನೀವು ಹಾಕೋಬೋದು ನೋಡ್ರಿ. ನೋಡ್ರಿ ಈಗ ರವಾ ತಕ್ಕೊಂಡ್ರಿ, ಈ ಪಾತ್ರೆ ಬಿಸಿ ಮಾಡೋದು ಇಟ್ಕೊಂಡೇನ್ರಿ. ಎರಡು ಸ್ಪೂನ್ ಎಣ್ಣೆ ಹಾಕೋರಿ ಇದಕ್ಕೆ ರೀ. ಎರಡು ಸ್ಪೂನ್ ಅಂದ್ರೆ ರೀ ನೀವು ಉಪ್ಪಿಟ್ಟಿಗೆ ಯಾವ ಅಳತಿ ಒಳಗೆ ಹಾಕೋತಿರ್ಲ ರೀ ರವಕ್ಕೆ, ರವಾ ಎಷ್ಟು ತೊಗೊಂಡಿರ್ತೀರ ಅಷ್ಟು ರೀ. ಇದಕ್ಕೂ ಸೇಮ್ ಅದೇ ಥರ ಎಣ್ಣೆ ಹಾಕೋಬೇಕು ನೋಡ್ರಿ. ನೀವು ನೋಡ್ರಿ ಸ್ವಲ್ಪ ಎಣ್ಣೆ ಕಡಿಮೆ ಅನ್ಸಿದ್ರು ರೀ ಆಮೇಲೆ ಸ್ವಲ್ಪ ಎಣ್ಣೆ ಬಿಸಿ ಮಾಡಿ ಹಾಕೋಬೋದು ರೀ. ಈಗ ಇದಕ್ಕೆ ಲವಂಗ ಒಂದೆರಡು, ಮೆಣಸಿನ್ಕಾಳು ಒಂದು ನಾಲ್ಕು ಹಾಕೋರಿ.
ಈಗ ಕರಗಿಸಿಟ್ಕೊಂಡಿರೋ ಬೆಲ್ಲದ ನೀರು ರೀ ಹಾಕೋರಿ. ಸೋಸ್ಕೋಬೇಕು ನೋಡ್ರಿ, ಬೆಲ್ಲದಾಗ ಏನಾರೇ ಕಸರದು ಇರ್ತೈತ್ರಿ. ಈಗ ನೋಡ್ರಿ, ಬೆಲ್ಲದ ನೀರು ನಾವು ಬಿಸಿ ಅದ್ ಇದ್ವಲ್ರಿ, ಹಾಗಾಗಿ ಜಲ್ದಿನ ಕುದಿ ಬಂದೈತ್ರಿ. ಈಗ ರವೆ ಹಾಕೋಬೇಕು ನೋಡ್ರಿ. ಎಲ್ಲ ರವೆ ಹಾಕೊಂಡ್ರಿ ಒಂದ ಸರಿ ಮಿಕ್ಸ್ ಮಾಡ್ಕೊಂಬಿಡ್ರಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು ನೋಡ್ರಿ. ಈಗ ಏಲಕ್ಕಿ ಪೌಡ್ರ್ ಹಾಕೋರಿ. ಈಗ ಒಂದ್ಸರಿ ಎಲ್ಲ ಮಿಕ್ಸ್ ಮಾಡ್ಕೋರಿ. ಒಂದು ಐದು ನಿಮಿಷ ಮುಚ್ಚಿಡ್ಬೇಕು ನೋಡ್ರಿ. ಈಗ ನೋಡ್ರಿ ಫ್ರೆಂಡ್ಸ, ಇದನ್ನ ತೆಗೆದು ನೋಡ್ರಿ, ಬೆಲ್ಲದ ಶೀರಾ ರೆಡಿ ಆಗೈತಿ ನೋಡ್ರಿ. ಒಂದ್ಸರಿ ಎಲ್ಲ ಮಿಕ್ಸ್ ಮಾಡ್ಕೋರಿ ಇದನ್ನ ರೀ. ನೋಡ್ರಿ, ಯಾವುದೇ ರೀತಿ ತಳ ಹಿಡ್ದಿಲ್ರಿ. ತಳ ಹಿಡ್ದಿಲ್ಲ ಅಂದ್ರೆ ರೀ ಇದು ಪರ್ಫೆಕ್ಟ್ ರೆಡಿ ಆಗಿರ್ತೈತಿ ನೋಡ್ರಿ. ನೀವು ಇಡೀ ಒಂದು ದಿನ ಇಟ್ರಿ ಈ ಥರ ಸಿರಾ ಮಾಡಿದಾಗ ರೀ ಗಟ್ಟಿ ಆಗೋದಿಲ್ಲ ನೋಡ್ರಿ. ಈಗ ಗ್ಯಾಸ್ ಆಫ್ ಮಾಡ್ಕೊಂಬಿಡ್ರಿ.
ನೋಡ್ರಿ ಫ್ರೆಂಡ್ಸ, ಈ ಥರ ಬೆಲ್ಲದ ಶೀರಾ ರೆಡಿ ಆಗೈತೆ ನೋಡ್ರಿ. ಈ ಥರ ಮಾಡ್ಕೊಂಡ್ರಿ ಒಂದು ಸರಿ ನನಗೆ ಕಮೆಂಟ್ ಮಾಡಿ ಹೇಳ್ರಿ ಹೆಂಗಾಗಿತ್ತು ರೀ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಎಲ್ಲರಿಗೂ ಧನ್ಯವಾದಗಳು ರೀ.